When Jesus comes, He says, When I come to you, ask anything in my name, my children. And I will do it. I will do everything for you in your home, in your family, in your life. John 14, 13 and 14 says so. ಯೋಹಾನ ಹದಿನಾಲ್ಕು ಹದಿಮೂರು ಹದಿನಾಲ್ಕರಲ್ಲಿ ಹೇಳಲ್ಪಟ್ಟಿದೆ ಎನಿ ಟೈಮ್ ಯಾವುದೇ ಗಳಿಗೆಯಲ್ಲಿ ನಿಮ್ಗೆ ಏನೇ ಬೇಕಾದರೂ ಆಸ್ಕ್ ಇನ್ ದ ನೈಮ್ ಆಫ್ ಜೀಸಸ್ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳಿರಿ ಸೇ ಜೀಸಸ್ ಯೇಸುವೇ ಎಂದು ಹೇಳಿರಿ ಯು ಗೇವ್ ಯುವರ್ ಲೈಫ್ ಆನ್ ದ ಕ್ರಾಸ್ ಶಿಲ್ಬೆಯ ಮೇಲೆ ನನಗಾಗಿ ನೀನು ಜೀವ ಕೊಟ್ಟೆ It's true. But you rose up from the dead on the third day. Yes, the disciples who said Jesus is dead on the cross saw Jesus, the resurrected Jesus, who defeated death and rose up alive right before their eyes. ಮರಣವನ್ನು ಜಯಿಸಿ ಪುನರುತ್ಥಾನ ಯೇಸುವನ್ನು ಅವರು ನೋಡಿದರು ಇನ್ ಲೈಫ್ ಯು ಸೀನ್ ಓನ್ಲಿ ಡೆತ್ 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 ಸಫ್ರಿಂಗ್ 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 ನಿಮ್ಮ ಜೀವಿತದಲ್ಲಿ ಮರಣ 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 ಕಷ್ಟಗಳು ಯಾತನೆ ಮಾತ್ರ ನೋಡಿರಬಹುದು ಬಟ್ ಫ್ರಮ್ ಆನ್ ಯು ಯು ಟು ಸೀ ಓನ್ಲಿ ಲೈಫ್ ಬಿಕಾಸ್ ದ ಜೀಸಸ್ ವಿಲ್ ಕಮ್ ಇನ್ನು ಮುಂದೆ ನೀವು ಪುನರುತ್ಥಾನ ಪುನರುತ್ಥಾನ ಮತ್ತು ಜೀವವನ್ನು ನೋಡುತ್ತೀರಿ ಯಾಕೆಂದರೆ ಪುನರುತ್ಥಾನ ಪುನರುತ್ತಾನ ಬಂದಿದೆ ಯೇಸು ಬಂದಿದ್ದಾರೆ ಅಮೆನ್ ಜೀಸಸ್ ಇಸ್ ಯೇಸು ಜೀವಿಸುವವರಾಗಿದ್ದಾರೆ ಐ liv you will live ನಾನು ಜೀವಿಸುವುದರಿಂದ ನೀವು ಜೀವಿಸುವಿರಿ ಎಂದು ಆತನು ಹೇಳುತ್ತಾನೆ ಯೆಸ್ ಜೀಸಸ್ ಇಸ್ ಟು ಯು ನಿಮ್ಮೊಳಗಡೆ ಯೇಸು ಬಂದಿದ್ದಾರೆ ಯಸ್ ಕಮ್ ಇಂಟು ಯುವರ್ ಹಾರ್ಟ್ ನಿಮ್ಮ ಹೃದಯದಲ್ಲಿ ಬಂದಿದ್ದಾರೆ ನೌ his life will rise up within you ನಿಮ್ಮೊಳಗಡೆ ಆತನ ಜೀವ ಈಗ ಎದ್ದೇಳುತ್ತದೆ ನಿಮಗೆ ಏನು ಬೇಕಾದರೂ ಕೇಳಿರಿ ಎಂದು ಹೇಳುತ್ತಾನೆ ಆಸ್ಕಿಮ್ ಫಾರ್ ವಿಸ್ಡಮ್ ಜ್ಞಾನಕ್ಕಾಗಿ ಫಾರ್ ನಾಲೆಡ್ಜ್ ತಿಳುವಳಿಕೆಗಾಗಿ ಕೇಳಿರಿ ಆಸ್ಕಿಮ್ ಫಾರ್ ಫ್ಯಾಮಿಲಿ ಲೈಫ್ ತಮ್ಮ ಜೀವಿತಕ್ಕಾಗಿ Ask him for healing. Anything you ask, he will give it to you. And there will be life in your life from today. And the Bible says in Acts chapter 4 and verse 12 there is salvation in the name of Jesus. ರಕ್ಷಣೆ ಯೇಸುವಿನ ನಾಮದಲ್ಲಿ ಇದೆ from ಭೋಗಗಳಿಂದ ನಾನು ಬಿಡುಗಡೆ ಹೊಂದಬೇಕೆಂದು ನೀವು ಕೂಗಿಕೊಂಡರೆ ಆ ನಿಮಗೆ ಎಂದು ಬರುವುದು ಯೇಸು ತನ್ನ ರಕ್ತದಿಂದ ನಿಮ್ಮನ್ನು ತೊಳೆಯುವರು According to 1 John 1:7. 1, and according to Acts 2028 20, He will purchase you as his own child as his own temple and live in you There is salvation in the name of Jesus Secondly. Mark 16:17. 17. When you call the name of Jesus, every devil will be cast out of your life. ನಿಮ್ಮ ಜೀವಿತದಿಂದ ಎಲ್ಲಾ ದುರಾತ್ಮಗಳು ದೆವ್ವಗಳು ಹೊರಗೆ ಹೋಗುತ್ತವೆ ಬೈಬಲ್ ಹೇಳುತ್ತದೆ ಜೀಸಸ್ ಹೇಳುತ್ತಾರೆ ನನ್ನ ಹೆಸರಿನಲ್ಲಿ ದ ನೇಮ್ ಆಫ್ ಜೀಸಸ್ ನಾಮ ಎವ್ರಿ ಡೆವಲ್ ವಿಲ್ ಬಿ ಕ್ಯಾಸ್ಟಾರ್ಟ್ ಎಲ್ಲ ದೆವ್ವಗಳು

ಮರಣಕ್ಕೆ ಸೈತಾನ್ ನಮ್ಮನ್ನು ಹಿಡಿದಿಟ್ಟುಕೊಳ್ಳಲು ಆಗುವುದಿಲ್ಲ ಎವ್ರಿ ಸ್ಪಿರಿಟ್ ವಿಲ್ ಗೋ ರೈಟ್ ನಾ ಈಗಲೇ ಎಲ್ಲ ಆತ್ಮಹತ್ಯೆಯ ಆತ್ಮಗಳು ಹೊರಟು ಹೋಗುತ್ತವೆ ಆಸ್ ಆಸ್ ಯು ಯು ಸೇ ದ ದ ನೇಮ್ ನೇಮ್ ಆಫ್ ಆಫ್ ಜೀಸಸ್ ನಾಮ ಹೇಳುವಾಗ ಇನ್ ನಿಮ್ಮ ಹೃದಯದಲ್ಲಿ ಯೇಸುವಿನ ನಾಮವಿರುವಾಗ ದ ದ ವಿಲ್ ಗೋ ಹೌದು ದುರಾತ್ಮಗಳು ಬಿಕಾಸ್ ಜೀಸಸ್ ವರ್ಕ್ಸ್ ಆಫ್ ದ ಟಲ್ ಆನ್ ದ ಕ್ರಾಸ್ ಯಾಕೆಂದರೆ ಶಿಲುಬೆಯ ಮೇಲೆ ಏಸು ಸೈತಾನನ ಕಾರ್ಯಗಳನ್ನು ನಾಶ ಮಾಡಿದ್ದಾರೆ And verse 8 also says so. Let not your heart be troubled. In Colossians 3 and verse 23, whatever you do, do it in the name of Jesus. Everything you do will prosper. Because Jesus will do everything for you. Say, in Jesus' name, I'm studying. ಯೇಸುವಿನ ನಾಮದಲ್ಲಿ ನಾನು ವ್ಯಾಸಂಗ ಮಾಡುತ್ತೇನೆ ಎಂದು ಹೇಳಿರಿ ನಿಮ್ಮನ್ನು ದೇವರ ಅಭಿವೃದ್ಧಿಗೊಳಿಸುತ್ತಾರೆ ನಿಮ್ಮ ಪರೀಕ್ಷೆಯಲ್ಲಿ ಜೀಸಸ್ ನೇಮ್ ಐ ಆಮ್ ರನ್ನಿಂಗ್ ದ ಫ್ಯಾಮಿಲಿ ಯೇಸುವಿನ ನಾಮದಲ್ಲಿ ಕುಟುಂಬ ನಡೆಸುತ್ತಿದ್ದೇನೆ ಎಂದು ಹೇಳಿರಿ ಓ ದ ಪ್ರಾಸ್ಪರಿಟಿ ವಿಲ್ ಕಮ್ ಇನ್ ಯುವರ್ ಹೋಮ್ ನಿಮ್ಮ ಮನೆಗೆ ಅಭಿವೃದ್ಧಿ ಬರುವುದು ಎವ್ರಿ ನೀಡ್ ವಿಲ್ ಬಿ ಮ್ಯಾಟ್ ಎಲ್ಲ ಕೊರತೆಗಳು ನೀಗಿಸಲ್ಪಡಬಹುದು ಸೇ ಇನ್ ಜೀಸಸ್ ನೇಮ್ ಐ ಆಮ್ ವರ್ಕಿಂಗ್ ಫಾರ್ ಮೈ ಫ್ಯಾಮಿಲಿ ನನ್ನ ಕುಟುಂಬಕ್ಕಾಗಿ ಯೇಸುವಿನ ನಾಮದಲ್ಲಿ ನಾನು ಕೆಲಸ ಮಾಡುತ್ತಿದ್ದೇನೆ ಗಾಡ್ ವಿಲ್ ಸೆಕ್ಯೂರ್ ಯುವರ್ ಜಾಬ್ ನಿಮ್ಮ ಉದ್ಯೋಗ ದೇವರು ಕಾಪಾಡುತ್ತಾರೆ ಗಾಡ್ ವಿಲ್ ಪ್ರಮೋಟ್ ಯು ಅಂಡ್ ಪ್ರಾಸ್ಪರ್ ಯು ಅಂಡ್ ಗಿವ್ ಯು ಟ್ರಾನ್ಸ್ಫರ್ಸ್ ದಟ್ ಯು ನೀಡ್ ನಿಮಗೆ ಬೇಕಾದ ವರ್ಗವಣೆ ಮತ್ತು ಬಡ್ತಿ ಎಲ್ಲವನ್ನು ಕರ್ತು ನಿಮಗೆ ಕೊಡುತ್ತಾರೆ ಎವ್ರಿಥಿಂಗ್ ವಿಲ್ ಬಿ ಪ್ರೊವೈಡ್ ಎಲ್ಲವೂ ಒದಗಿಸಲ್ಪಡುತ್ತದೆ ಎವ್ರಿಥಿಂಗ್ ವಿಲ್ ಬಿ ಪ್ರೊವೈಡ್ ಎಲ್ಲವೂ ಒದಗಿಸಲ್ಪಡುತ್ತದೆ ಇನ್ ದ ನೈಮ್ ಆಫ್ ಜೀಸ್ ಯೇಸುವಿನ ನಾಮದಲ್ಲಿ ಇನ್ ದ ನೈಮ್ ಆಫ್ ಜೀಸ್ ಯೇಸುವಿನ ನಾಮದಲ್ಲಿ ವಾಟ್ ಮೋರ್ ಡು ಯು ನೀಡ್ ಇನ್ ದಿಸ್ ವರ್ಲ್ಡ್ ಈ ಲೋಕದಲ್ಲಿ ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಏನು ಬೇಕು ಜೀಸಸ್ ಸೇಸ್ ಯೇಸು ಹೇಳುತ್ತಾರೆ ಆಸ್ಕ್ ಎನಿಥಿಂಗ್ ಇನ್ ಮೈ ನೇಮ್ ಮೈ ಚಿಲ್ಡ್ರನ್

ನೀವದ ನಂಬು ವೀರಾ ಲೆಟ್ ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ ಆತ ನಿಮ್ಮನ್ನು ಬಿಟ್ಟು ಬಿಡುವುದಿಲ್ಲ ಆತ ನಿಮ್ಮನ್ನು ಮರೆತು ಹೋಗುವವನಲ್ಲ ಫಾದರ್

ನಿಮ್ಮ ಬಾಸುಂಡಿಗಳಿಂದ ಗುಣ ಮಾಡು ಹೀಲ್ ಈಲ್ ದಟ್ ಈಗಲೇ ಸ್ವಸ್ಥ ಮಾಡು ಎವ್ರಿ ಸಿಕ್ನೆಸ್ ಕಮ್ ಔಟ್ ಆಫ್ ಇನ್ ಮಾಡುಕ್ನೆ ನಾಮದಲ್ಲಿ ಅವರಲ್ಲಿರುವಂತಹ ಎಲ್ಲ ಅನಾರೋಗ್ಯತೆ ಹೊರಗಡೆ ಬರಲಿ ಬೈಬಲ್ ವಾಟ್ ಬರಲಿಬಲ್ ವಿತ್ ಗಾಡ್ ಮನುಷ್ಯರಿಗೆ ಯಾವುದು ಅಸಾಧ್ಯವೋ ಅದು ದೇವರಿಗೆ ಸಾಧ್ಯ ಎಂದು ಸತ್ಯ ಸತ್ಯವೇದವೂ ಹೇಳುತ್ತದೆ ನೀವು ನಂಬುತ್ತೀರಾ ಸೀ ಆಫ್ ಕರ್ತನೆ ಈಗ ಅವರು ದೇವರ ಮಹಿಮೆ ನೋಡಲಿ ಸಿಕ್ ಇನ್ ಜೀಸಸ್ ಶಿಲ್ಬೆ ಮೇಲೆ ಎಲ್ಲ ರೋಗಗಳಿಗಾಗಿ ನಿನ್ನ ಯಾತನೆ ಪಟ್ಟಿದ್ಯೋ ಕರ್ತನ ಯಶಸ್ವಿನ ನಾಮದಲ್ಲಿ ಎಲ್ಲ ರೋಗಗಳಿಂದ ಅವರು ಸ್ವಸ್ಥರಾಗಲಿ ಫ್ರೀ ಅವರು ಸ್ವತಂತ್ರರಾಗಲಿ ಈಗಲೇ ಈಗಲೇ All, In Jesus' name, shall we all say thank you, Jesus? Let's believe. Let's believe. Let's believe. Let's believe. Let's believe. And say thank you, Lord. Thank you for healing my epilepsy. Thank you for healing my depression. Thank you for healing my pain. Thank you for driving the evil spirits out and the witchcraft spirits. ಎಲ್ಲ ದುರಾತ್ಮ ಮಾಟ ಮಂತ್ರ ಶಕ್ತಿಗಳನ್ನು ಹೊರಗೆ ಹಾಕಿದಕ್ಕಾಗಿ ವಂದನೆ ಓಪನಿಯನ್ ಎಲ್ಲರೂ ನಿಮ್ಮ ಬಾಯಿ ತೆರೆದು ವಂದನೆ ಎಂದು ಹೇಳಿರಿ ಓಪನ್ ಯು ಜೀಸ್ ನಿಮ್ಮ ಹೃದಯ ತೆರೆದು ಏಸುವೆ ವಂದನೆ ಎಂದು ಹೇಳಿರಿ ಆತ ನಿಮ್ಮ ಪಕ್ಕದಲ್ಲಿದ್ದಾನೆ ನಿಮ್ಮ ಹತ್ತಿರದಲ್ಲಿದ್ದಾನೆ ನಿಮ್ಮ ಪಕ್ಕದಲ್ಲಿದ್ದಾನೆ ನಿಮ್ಮ ಪಕ್ಕದಲ್ಲಿದ್ದಾನೆ ಈಗಲೇ ಸ್ವಸ್ಥ ಮಾಡುತ್ತಿದ್ದಾನೆ ಈಗಲೇ ಸ್ವಸ್ಥ ಮಾಡುತ್ತಿದ್ದಾನೆ ವಂದನೆ ರಮೇಶ್ ರಮೇಶ್ ಐ ದ ನೇಮ್ ಆಫ್ ಅ ಪರ್ಸನ್ ಕಾಲ್ ರಮೇಶ್ ರಮೇಶ್ ಎನ್ನುವ ವ್ಯಕ್ತಿ ಹೆಸರನ್ನು ನಾನು ರಮೇಶ್ ದೇವರು ಸ್ವಸ್ಥ ಮಾಡುತ್ತಿದ್ದಾನೆ ನರಗಳು ಸ್ವಸ್ಥವಾಗುತ್ತಿವೆ ನಿನ್ನ ದೇಹದಿಂದ ಎಲ್ಲ ಬಲಹೀನತೆ ಹೊರಗೆ ಬರಲಿ ಸ್ವಸ್ಥವಾಗುವ ಯಶವಿನ ನಾಮದಲ್ಲಿ ಎದ್ದು ನಡೆದಾಡು ಚಿತ್ರಕಲಾ ಚಿತ್ರಕಲಾ

ಮತ್ತು ನಿನಗೆ ನಿನ್ನ ಸ್ವಂತ ಮಕ್ಕಳು ಮತ್ತು ಅನೇಕ ಮಕ್ಕಳನ್ನು ದೇವರು ನೋಡಿಕೊಳ್ಳುವುದಕ್ಕಾಗಿ ಕೊಡುವರು ಈ ಸೇವೆಗಾಗಿ ಏಸು ನಿಮ್ಮನ್ನು ಸ್ವಸ್ಥ ಮಾಡಿ ಸಿದ್ಧಗೊಳಿಸುತ್ತಿದ್ದಾರೆ ಆಶೀರ್ವಾದ ಬಿರ್ವಾದ ಪವಿತ್ರ ಆತ್ಮನು ಬರುತ್ತಿದ್ದಾನೆ ಹುಸ್ ಯಾರೆಲ್ಲ ನಿಮ್ಮ ಕಿವಿಯಲ್ಲಿ ಶಬ್ದ ಕೇಳುತ್ತಿದ್ದೀರೋ ವಾಯ್ಸ್ ಧ್ವನಿಗಳು ಆಫ್ ದ ದ ದ ಪೀಪಲ್ ವಿಕೆಟ್ ವಾಯ್ಸಸ್ ಕೇಳುತ್ತಿದ್ದೀರೋನಿಗಳು People. I command them to leave your spirits in Jesus' name. Especially these voices are causing the young people to go towards suicide. ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ನಡೆಸುತ್ತಾ ಇದ್ದವೆ ಯವನಸ್ತ ಹುಡುಗಿ ಡ್ರೈವಿಂಗ್ ಯು ಟು ಎಂಡ್ ಯುವರ್ ಲೈಫ್ ದುರಾತ್ಮಗಳು ನಿನ್ನ ಜೀವಿತ ಕೊನೆಗೊಳಿಸಿಕೊಳ್ಳುವಂತೆ ನಡೆಸುತ್ತಿವೆ ಜೀಸಸ್ ಇಸ್ ಕಮಿಂಗ್ ಟು ಆದ್ರೆ ಯೇಸು ನಿನ್ನ ಬೆಳಿಗ್ಗೆ ಬರುತ್ತಿದ್ದಾರೆ ಫ್ರೀ ಫ್ರಮ್ ದೀಸ್ ಈವಲ್ ಪವರ್ಸ್ ಇನ್ ಜೀಸಸ್ ನೇ ಈ ದುರಾತ್ಮ ಶಕ್ತಿಗಳಿಂದ ಯೇಸುವಿನ ನಾಮದಲ್ಲಿ ಸ್ವತಂತ್ರ ಹೊಂದು ದ ವರ್ಡ್ ಆಫ್ ಗಾಡ್ ದೇವರ ವಾಕ್ಯ ಓದು ಸ್ಟಾಪ್ ಸ್ಪೆಂಡಿಂಗ್ ಟೈಮ್ ಇನ್ ವರ್ಲ್ಡ್ ಲಸ್ಫುಲ್ ಪ್ಲಾಶಸ್ ಲೋಕದ ಭೋಗಗಳಲ್ಲಿ ಸಮಯ ಕಳೆಯುವುದನ್ನು ಬಿಟ್ಟು ಬಿಡು ರಿಸೀವ್ ಆಫ್ ಆಫ್ ಗಾಡ್ ಗಾಡ್ ಬೈ ದ ವರ್ಡ್ ದೇವರ ವಾಕ್ಯ ಹೊಂದಿಕೋ ಮತ್ತು ದೇವರ ವಾಕ್ಯದ ಮೂಲಕ ಜೀವಿಸು ದ ಹ್ಯಾಂಡ್ ಆಫ್ ಗಾಡ್ ದ್ ಕಮಿಂಗ್ ಅಪ್ ಆನ್ ಎವ್ರಿ ಪರ್ಸನ್ ಎಲ್ಲ ಯವರಸ್ತರ ಮೇಲೆ ದೇವರ ಹಸ್ತ ಬರುತ್ತಿದೆ ಗಾಡ್ ಯು ರೈಟ್ ಎಲ್ಲ ಕತ್ತಲೆಯಿಂದ ದೇವರು ಈಗಲೇ ನಿಮ್ಮನ್ನು ಪುನರುತ್ಥಾನಗೊಳಿಸುತ್ತಿದ್ದಾರೆ ಯಾರ ಹೆಸರು ಕರೆಯಲ್ಪಟ್ಟಿ ಅವರಿಗೆ ಮಾತ್ರವಲ್ಲ ಸ್ಪಿರಿಟ್ God tells me, His joy is coming into everybody, ನನಗೆ ಹೇಳುತ್ತಾನೆ ಈ ಆನಂದ ಎಲ್ಲ ಹೃದಯದಲ್ಲಿ ಬರುತ್ತಿದೆ ಎಲ್ಲ ದುರಾತ್ಮ ಶಕ್ತಿಗಳ ಧ್ವನಿಗಳು ಈಗಲೇ ಬಿಟ್ಟು ಹೋಗುತ್ತಿರುವ ಜೀವ ಸ್ವರ್ಪನಾದ ದೇವರ ಆತ್ಮನನ್ನು ಹೊಂದಿಕೊಳ್ಳಿರಿ ಪವಿತ್ರ ಆತ್ಮನಿಂದ ತುಂಬಲ್ಪಡಿರಿ In Jesus' name, in Jesus' name, Lord, fill everyone with the Spirit of God. Let them have confidence and joy in doing everything in peace. Let them prosper from today. Thank you for doing it, Lord. Thank you for blessing. ಆಶೀರ್ವಾದ ಮಾಡುವುದಕ್ಕಾಗಿ ಥ್ಯಾಂಕ್ ಯು ಯು ಲೋ ಲೋ ಕರ್ತನೆ ಕರ್ತನೆ ವಂದನೆ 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 ಎಂದು ಎಲ್ಲರೂ ಹೇಳೋಣವೇ ಗಾಡ್ ಗ್ರೇಷಿಯಸ್ಲಿ ಡೂಯಿಂಗ್ ಫಾರ್ ದೇವರು ಕೃಪೆ ಉಳ್ಳವನಾಗಿ ಪ್ರತಿಯೊಬ್ಬರಿಗೋಸ್ಕರ ಅದ್ಭುತ ಮಾಡುತ್ತಿದ್ದಾನೆ ಸಾರೋ ಇನ್ ಟು ಜಾಯ್ ನಿಮ್ಮ ದುಃಖ ಆನಂದಕ್ಕೆ ತಿರುಗಿಸುತ್ತಿದ್ದಾನೆ